ಜೈ ಶ್ರೀಕೃಷ್ಣ. Harikathamrutasarada ಹದಿನೆಂಟನೇ ಸಂಧಿ ಸರ್ವ ಸ್ವಾತಂತ್ರ್ಯ ಸಂಧಿ. ಈ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು, ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ವೀಣಾ ಜೋಷಿ ಅಂತ.
ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಹ್ಮ್, ಮೊದಲನೇ ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಲಾ? ರೆಡಿ ಇದ್ದೀರಾ?
ಆಯ್ತು, ಹೇಳಿ. ರೆಡಿ.
ಓಕೆ. <laughs> ಹ್ಮ್. ಎಲ್ಲಿರುವ ಫಲಗಳನ್ನು ತೆಗೆದುಕೊಂಡು ಎಲ್ಲಿರುವ ಫಲಗಳನ್ನು ತೆಗೆದುಕೊಂಡು ತಿನ್ನಲು ಜನರು ಅಂಜುತ್ತಾರೆ?
ಒಡೆಯರಿದ್ದ ವನದಲ್ಲಿ ಹಣ್ಣನ್ನು ತಿನ್ನಲು ಜನರು ಅಂಜುತ್ತಾರೆ.
ಇನ್ನು ಸ್ವಲ್ಪ ಜೋರಾಗಿ ಬರಬೇಕು.
ಒಡೆಯರಿದ್ದ ವನದಲ್ಲಿ ಹಣ್ಣುಗಳನ್ನು ತಿನ್ನಲು ಜನರು ಅಂಜುತ್ತಾರೆ.
ವನದಲ್ಲಿ ಹಾಂ ಅಂಜುತ್ತಾರೆ. ಸರಿಯಾದ ಉತ್ತರ. ಯಾಕೆಂದರೆ ಅಲ್ಲಿ ಒಬ್ರು ನೋಡ್ಕೊಳ್ಳೋರು ಇದ್ದಾರೆ ಅಂದ್ರೆ ಯಾರಿಗಾರು ಹೆದರಿಕೆ ಅಲ್ವಾ?
ಹೌದು, ಭಯ ಭಯ ಇರುತ್ತೆ.
ಹಾಂ, ಇಲ್ಲಾಂದ್ರೆ ಆರಾಮಾಗಿ ತಿನ್ಬಿಡ್ಬೋದು. ಹಾಂ, ಏನು ಕೊಡಲಿಲ್ಲ, ಏನು ಬೇಡಲಿಲ್ಲ, ಏನು ಪಡೆಯಲು ಕರು ಕರುಣಿಯೇ. ಏನು ಕೊಡಲಿಲ್ಲ, ಏನು ಬೇಡಲಿಲ್ಲ, ಏನು ಪಡೆಯಲು ಕರುಣಿಯೇ. ನೀನು ಕೊಟ್ಟ ಸ್ವತಂತ್ರದ ಫಲ, ನೀನು ಕೊಟ್ಟ ಸ್ವತಂತ್ರದ ಫಲ ನಿನಗೆ ಅರ್ಪಿಸಬೇಕೆನ್ನುತ್ತ ಇಲ್ಲಿ ಬಂದೆ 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 ಸ್ವಾಮಿ. ಇಲ್ಲಿ ಹೇಳ್ದಂಗೆ ಯಾವುದೂ ಸ್ವತಂತ್ರ ಇಲ್ಲ ಇಲ್ಲಿ. ಮತ್ತು ಅವನು ಕೊಟ್ಟ ಸ್ವತಂತ್ರದಲ್ಲಿಯೇ ನಾವು ನಾವು ಕೆಲಸಗಳನ್ನು ಮಾಡಿ, ಒಳ್ಳೆ ಕರ್ಮಗಳನ್ನು ಮಾಡಿ ಸಮರ್ಪಣೆ ಮಾಡೋದೇ ನಮ್ಮದೇನು ಅವನು ಕೊಟ್ಟ ಸ್ವತಂತ್ರ. ನಮ್ಗೆ ಏನಿಲ್ಲ ರೀ, ನಮ್ಮದೆಲ್ಲ ಏನೂ ಇಲ್ಲರಿ, ಎಲ್ಲ ಅವನು ಕೊಟ್ಟಿದ್ದನ್ನು ಅವನಿಗೆ ಅರ್ಪಣೆ ಮಾಡೋದು ಅಷ್ಟೇ ಅಂತ ಅಂದ್ಕೊಂಡು ಈ ಒಂದು ಇಂಥ ಜ್ಞಾನ ಕಾರ್ಯದಲ್ಲಿ ತೊಡಗೋದು ಒಂದು ಇದಾಗಿರುತ್ತದೆ.
ಸ್ವತಂತ್ರ.
ತಾವು ಒಡೆಯರಿದ್ದ ವನದಲ್ಲಿ ಹಣ್ಣುಗಳನ್ನು ತಿನ್ನಲಿಕ್ಕೆ ಯಾಕೆ ಹೆದರಿಕೆ ಅಂದರೆ ಅಲ್ಲೊಬ್ಬರು ನೋಡೋರು ಇದ್ದಾರೆ. ಸೊ ನಾವು ಹಾಗೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಪರಮಾತ್ಮ ಎಲ್ಲರನ್ನೂ ನೋಡ್ತಾ ಇರ್ತಾನೆ, ಅದರಿಂದ ಕೆಟ್ಟ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಹೆದರ್ತೀವಿ ಅಲ್ವಾ?
ನೋಡ್ತಾ ಇರ್ತಾನೆ. ಮಾಡಬಾರ್ದು.
ಓಕೆ, ಈಗ ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ನೂರು ವಿಭಾಗ ಮಾಡಿದ ಗುಣದಲ್ಲಿ ಅನಿಲ ದೇವರಿಗೆ ಪರಮಾತ್ಮನು ಎಷ್ಟು ಹಂಚಿದನು?
ನಲವತ್ತೆಂಟು ಗುಣಗಳನ್ನು ಹಂಚಿದನು.
ನಲವತ್ತೆಂಟು ಗುಣಗಳನ್ನು. ಆ ಪ್ರಶ್ನೆ ಮುಗಿಸೋ ಪ ಪುರ್ಸತ್ತಿಲ್ಲದೆ ಹೇಳ್ತಾ ಇದ್ದೀರಿ.
ಹ್ಮ್.
ಸರಿಯಾಗಿದೆ, ಸರಿಯಾದ ಉತ್ತರ. ನೀವು HARIKATAMRUTASARA ಅಧ್ಯಯನ ಮಾಡ್ತಾ ಇದ್ದೀರಾ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಹ್ಮ್ ಸ್ವಲ್ಪ ಸ್ವಲ್ಪ ಇದ್ರೆ ಈ ಥರ ಹಾಂ, ಒಳ್ಳೇದು.
ಹಾಂ.
ಹಾಂ, ಅಧ್ಯಯನ ಮಾಡಿ ಮಾಡಬೇಕು ಮತ್ತು
ದಾಸ ಸಾಹಿತ್ಯ ಎಕ್ಸಾಮ್ ಎಲ್ಲ ಬರಿತಾ ಇದ್ದೀನಿ.
ಬರಿತಾ ಇದ್ದೀರಾ?
ಹ್ಮ್.
ಓಕೆ ಓಕೆ ಹ್ಞೂ ಅದೇ, ಅದರಿಂದ ಸ್ವಲ್ಪ ಹೌದೌದು, ಆ ಟಚ್ಚಲ್ಲಿ ಇರ್ತೀರಲ್ವಾ?
ಸ್ವಲ್ಪ ಇದೆ ಸ್ವಲ್ಪ. ಹಾಂ.
ಹಾಂ, ಓಕೆ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಶಾಸ್ತ್ರಾರ್ಥಗಳನ್ನು ಎಲ್ಲಿ ಗ್ರಹಿಸಬೇಕು?
ಮನದಲ್ಲಿ ಗ್ರಹಿಸಬೇಕು.
ಮನದಲ್ಲಿ ಗ್ರಹಿಸಬೇಕು.
ಹ್ಮ್, ಗ್ರಹಿಸಬೇಕು.
ಸರಿಯಾದ ಉತ್ತರ. ಯಾಕೆಂದರೆ ನಾವು ಏನೇ ಒಂದು ಗಲಾಟೆ ಒಳಗಿರ್ತೀವಿ, ಎಲ್ಲ ಸರಿಯಾಗಿ ನಮ್ಗೆ ಅರ್ಥ ಆಗಲ್ಲ. ನಾವೇನು ಮಾಡ್ತೀವಿ, ಅಪ್ಪ ಸೈಲೆಂಟಾಗಿದ್ದಾಗ ಕೂತ್ಕೊಂಡು ಯೋಚನೆ ಮಾಡೋಣ ಅಂದರೆ ಅವಾಗ ತಲೆಗೆ ಹೋಗುತ್ತೆ ನಮಗೆ.
ಹ್ಮ್.
ಅಂದ್ರೆ ಮನದಲ್ಲಿ ನಾವು ಆವಾಗ ಸ ಸೈಲೆಂಟಾಗಿದ್ದಾಗ ಯೋಚನೆ ಮಾಡಿದ್ರೆ ಅದು ತಲೆಯಲ್ಲಿ ನಮಗೆ ಉಳಿಯುತ್ತೆ ಅಂತ ಅಲ್ವಾ?
ಶಾಂತವಾಗಿ. ಹ್ಮ್.
ಸರಿಯಾಗಿದೆ. ಹ್ಞೂ, ಇನ್ನು ಕೊನೆ ಪ್ರಶ್ನೆಗೆ ಬರಲ್ಲ ನಿಮಗೆ.
ಆಯ್ತು.
ಶ್ರೀನಿವಾಸನ ಚರಿತೆಯನ್ನು ನೈಮಿಷಾರಣ್ಯದಲ್ಲಿ ಯಾರು ಯಾರಿಗೆ ಉಪದೇಶಿಸಿದರು? ಇನ್ನೊಂದ್ಸಲ ಕೇಳ.
ಹಾಂ.
ಶ್ರೀನಿವಾಸನ ಚರಿತೆಯನ್ನು ನೈಮಿಷಾರಣ್ಯದಲ್ಲಿ ಯಾರು ಯಾರಿಗೆ ಉಪದೇಶವನ್ನು ಕೊಟ್ಟರು?
ಇದು ಸೂತ ಮುನಿಗಳು ಶೌನಕಾದಿಗ ಮುನಿಗಳಿಗೆ ಹೇಳಿ ಹೇಳ್ತಾರೆ.
ಹೇಳ್ತಾರೆ. ಇನ್ನೊಂದ್ಸಲ ಹೇಳಿ.
ಹಾಂ.
ಸೂತ ಮುನಿಗಳು
ಸು ಹಾಂ ಸುತ ಮುನಿ ಸೂತ ಮುನಿಗಳು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ.
ಹೇಳುತ್ತಾರೆ. ಸರಿಯಾದ ಉತ್ತರ. ವೀಣಾ ಜೋಶಿಯವರು ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವ ಸ್ವಾತಂತ್ರ್ಯ ಸಂಧಿ ಎಲ್ಲಿ, ಯಾಕೆಂದರೆ ಈ HARIKATAMRUTASARA ಎಲ್ಲ ವಿಷಯಗಳು ನಿಜ ಅಂದರೆ ಟಫೇ ಇದ್ದಾವೆ. ಇದಕ್ಕಿಂತ ಟಫ್ ಯಾವುದು? ಪಂಚೀಕರಣ.
ಪಂಚೀಕರಣ ಅದನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ ಇವಾಗ.
ಹ್ಞೂ, ಅವು ಏನಂದರೆ ಮಾಡ್ತಾ ಇದ್ದೀರಿ. ಓಕೆ, ಆಗಲಿ ಆಗಲಿ, ಓಕೆ.
ಎರಡು ಎರಡೂ ಟಫು, ಎರಡು ಈಸಿ.
ಏನು ಎರಡು ಈಸಿ ಮಾಡಿಕೊಂಡ್ರೆ ಎರಡು ಈಸಿ, ಕಷ್ಟ.
ತಿಳ್ಕೊಂಡ್ರೆ ಈಸಿ, ಕಲಿಯುವಾಗ ಕಷ್ಟ ಅಷ್ಟೆ.
ಹಾಂ, ಈಗ ಏನಂದ್ರೆ ತಾವು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದ.
HARIKATHAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. HARIKATHAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ. ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವ ಸ್ಥಿತಿಲಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೆ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ. ಚಿತ್ತೈಸು ಭಿನ್ನ ಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೆ ತ್ರಿಜಗನ್ಮಾತೆ ವಿಖ್ಯಾತೆ. ರೋಮಕೂಪಗಳೊಳು ಪೃಥಕ್ ಪೃಥಗ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ. ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯದೆಂತುಟೆಂದಡಿಗಡಿಗೆ ಬೆರಗಾದೆ. ಒಂದ ಜಾಂಡದೊಳೊಂದು ರೂಪದೊಳೊಂದವಯವದೊಳೊಂದು ನಖದೊಳ ಗೊಂದು ಗುಣಗಳ ಪಾರಗಾಣದೆ ಕೃತ ಪುಟಾಂಜಲಿಂ. ಮಂದಜಾಸನ ಪುಳಕ ಪುಳಕಾನಂದ ಬಾಷ್ಪ ತೊದಲು ನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರ ತರವೆಂದ.